ದಿನಾಚರಣೆಯನ್ನು ಆಚರಿಸಬೇಕೆಂಬ ನಿರ್ಧಾರವನ್ನು 1972-73ರಲ್ಲಿ ವಿಶ್ವಸಂಸ್ಥೆ ಮಹಾಸಭೆಯಲ್ಲಿ ನಿರ್ಧರಿಸಿತು. ಜೂನ್ 5, 1900 ವಿಶ್ವ ಪರಿಸರ ದಿನಾಚರಣೆ ಪ್ರಾರಂಭವಾಯಿತು. ಪರಿಸರ ಉಳಿವಿಗಾಗಿ ಜನರನ್ನು ಪ್ರೇರೇಪಿಸುವ ಗುರಿಯನ್ನು ಹೊಂದಿದೆ. ನೆಲ, ಬೆಳೆ, ಹಣ್ಣು, ಹಂಪಲು ಹೀಗೆ ಎಲ್ಲವೂ ಉಳಿಯಬೇಕಂತಾದರೂ ಈ ದಿನವನ್ನು ಜಾಗೃತ ದಿನವೆಂದು ಆಚರಿಸಲಾಗುತ್ತಿದೆ. ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಸ್ಥಿರವಾಗಿ ಬದುಕುವುದು ಎಂಬುದು 2024ರ ಆಶಯ. ಉತ್ತಮ ಭವಿಷ್ಯಕ್ಕಾಗಿ ನಮ್ಮ ಪರಿಸರವನ್ನು ಉಳಿಸುವುದು ಬಹಳ ಮುಖ್ಯ. ಪ್ರತಿಯೊಂದು ಜೀವಿಯೂ ಪರಿಸರದ ಮೇಲೆ ಅವಲಂಬಿತವಾಗಿದೆ. ನಾವು ಪರಿಸರವನ್ನು ರಕ್ಷಿಸಬೇಕು ಮತ್ತು ಸಂರಕ್ಷಿಸಬೇಕು ಎಂದು ತಿಳಿಸಿ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ನಾಡಿಗಾಗಿ ಪರಿಸರವನ್ನು ರಕ್ಷಿಸಿ, ಮರಗಳನ್ನು ಬೆಳೆಯಲು ಬಿಡಿ, ಉಸಿರಿಗಾಗಿ ಪರಿಸರ ರಕ್ಷಿಸೋಣ. ಪ್ರಪಂಚದಾದ್ಯಂತ ವಿಶ್ವ ಪರಿಸರ ದಿನಾಚರಣೆಯನ್ನು ಜೂನ್ 5ರಂದು ಪ್ರತಿ ವರ್ಷ ಆಚರಿಸಲಾಗುತ್ತದೆ. 1972ರಲ್ಲಿ ವಿಶ್ವಸಂಸ್ಥೆ ಈ ದಿನ ಘೋಷಿಸಿತು. ಜೂನ್ 5ರಂದು ಪ್ರಥಮ ಬಾರಿಗೆ ಈ ದಿನವನ್ನು ಪ್ರಪಂಚದಾದ್ಯಂತ ಆಚರಿಸಲಾಯಿತು. ಈ ದಿನವನ್ನು 140ಕ್ಕೂ ಹೆಚ್ಚು ದೇಶಗಳಲ್ಲಿ ಆಚರಿಸಲಾಗುತ್ತದೆ. ಇದರ ಮುಖ್ಯ ಉದ್ದೇಶ ಪರಿಸರದ ಬಗ್ಗೆ ಪ್ರತಿ ಮನುಷ್ಯನಲ್ಲೂ ಜಾಗರೂಕತೆ ಮೂಡಿಸುವುದು. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಗಿಡ ಮರ ಬೆಳೆಸಿ, ಪರಿಸರ ಉಳಿಸಿ ಘೋಷಣಾವಾಕ್ಯಗಳು ನೋಡಬಹುದು. ಈ ದಿನದಂದು ಶಾಲಾ, ಕಾಲೇಜು ಮತ್ತು ಅನೇಕ ಇಲಾಖೆಗಳಲ್ಲಿ ಆಚರಣೆ ಮಾಡಲಾಗುತ್ತದೆ. ನಮಗೆ ಇರುವುದೊಂದು ಭೂಮಿ, ಅದರ ರಕ್ಷಣೆಯು ನಮ್ಮೆಲ್ಲರ ಹೊಣೆಗಾರಿಕೆ.
ನನ್ನ ಹೆಸರು ಶ್ರೇಯಸ್. ನಾನು ಏಳನೇ ತರಗತಿಯಲ್ಲಿ. ಎಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳು. ವಿಶ್ವ ಪರಿಸರ ದಿನವನ್ನು ವಿಶ್ವಸಂಸ್ಥೆಯಲ್ಲಿ 1972ರಲ್ಲಿ ಈ ದಿನವನ್ನು ಅಂಗೀಕರಿಸಿತು. ಜೂನ್ 5, 1973ರಿಂದ ಈ ದಿನವನ್ನು ಮೊದಲ ಬಾರಿಗೆ ಆಚರಿಸಲಾಯಿತು. ಈ ದಿನವನ್ನು ಜಾಗತಿಕ ತಾಪಮಾನ, ಅಧಿಕ ಜನಸಂಖ್ಯೆ, ಅಕ್ರಮ ವನ್ಯಜೀವಿ ವ್ಯಾಪಾರ ಹೀಗೆ ಎಲ್ಲ ಮಾಲಿನ್ಯಗಳ ಬಗ್ಗೆ ಜಾಗೃತ ಮೂಡಿಸುವುದು ಈ ದಿನವಾಗಿದೆ. Thank you.
ಮನುಷ್ಯರಾದವರು ಅತಿಯಾದ ಮಳೆಯನ್ನು ತಡ್ಕೊಳ್ಳೋದಿಲ್ಲ, ಅತಿಯಾದ ಬಿಸಿಲನ್ನು ತಡ್ಕೊಳ್ಳೋದಿಲ್ಲ. ನಮಗೆ ಆಶ್ರಯ ಪಡೀಲಿಕ್ಕೆ ನಮಗೆ ನೆರಳಿದೆ, ಮನೆ ಇದೆ. ಆದರೆ ಇತರ ಜೀವಿಗಳು ಎಲ್ಲಿಂದ ಎಲ್ಲಿಗೆ ಹೋಗಬೇಕು? ಯಾಕೆಂದರೆ ಪ್ರಾಣಿಗಳು ಪರಿಸರ ನಾಶ ಮಾಡುವಂತಹ ಒಂದು ಉದಾಹರಣೆಗಳು ಇಲ್ಲ. ಆದರೆ ಮನುಷ್ಯ ಪರಿಸರ ನಾಶ ಮಾಡಲಿಕ್ಕೆ ಮಾಡ್ತಿರೋದು ಅನೇಕ ಉದಾಹರಣೆಗಳಿವೆ. ಇಡೀ ಭೂಮಂಡಲದಲ್ಲಿ ಜೀವಿಗಳು ವಾಸಯೋಗ್ಯ ಭೂಮಿ. ಭೂಮಿ ಬಗ್ಗೆ ನಿಮಗೆ ಸುಮಾರು ವಿಚಾರಗಳು ನಿಮಗೆ ತಿಳಿದಿದೆ ಅಂತ ನೀವು ಪುಸ್ತಕದಲ್ಲಿ ಓದಿದ್ದೀರಿ. ಪುಸ್ತಕದಲ್ಲಿ ನಿಮಗೆ ಓದಿದರೆ ಪರಿಸರ ಅಧ್ಯಯನದಲ್ಲಿ ಭೂಮಿ ಬಗ್ಗೆ ನಮಗೆ 6-7ನೇ ತರಗತಿಯಲ್ಲಿ ತುಂಬ ವಿಸ್ತಾರವಾಗಿ ಭೂಮಿ ಬಗ್ಗೆ ಹೇಳಿದ್ದಾರೆ. ಖಂಡಗಳು, ಪ್ರಪಂಚದಲ್ಲಿ ಎಷ್ಟು ಖಂಡಗಳಿವೆ? 7 ಖಂಡಗಳಿವೆ. ಅದರಲ್ಲಿ ಅತಿ ಜೀವಿಗಳ ಸಂಖ್ಯೆ ಕಡಿಮೆ ಇರತಕ್ಕಂಥ ಖಂಡ ಅಂದರೆ ಅಂಟಾರ್ಟಿಕ್ ಖಂಡ. ಅಲ್ಲಿ ಅದು ಹಿಮದಿಂದ ಕೂಡಿದೆ. ಅಲ್ಲಿ ಯಾವುದೇ ಉಷ್ಣ ಶರೀರದ ಜೀವಿಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಶೀತರಕ್ತ ಪ್ರಾಣಿಗಳು ಅಂತೀವಿ, ಅವುಗಳು ಮಾತ್ರ ಸಮುದ್ರದಲ್ಲಿ ಜೀವಿಸ್ತವೆ. ಅವುಗಳು ಪಾಚಿ ಸಸ್ಯಗಳು, ಈ ಥರ ಜೀವಿಗಳು ಮಾತ್ರ ನಮಗೆ ಅಂಟಾರ್ಟಿಕ್ ಖಂಡದಲ್ಲಿ ಕಂಡುಬರ್ತದೆ. ಆದರೆ ನಾನು ತಿಳಿದ ಮಟ್ಟಿಗೆ 25 ವರ್ಷಗಳ ಹಿಂದೆಯೇ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ, ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿದ್ರೆ ಜಾಗತಿಕ ತಾಪಮಾನ, ಭೂಮಂಡಲದಲ್ಲಿ ಉಷ್ಣತೆಯ ಏರಿಕೆ, ಸೂರ್ಯನ ಶಾಖ ನೇರವಾಗಿ ಭೂಮಿಗೆ ಬೀಳುವಂತಹ ಪ್ರಕ್ರಿಯೆ. ಹಿಂದೆ 10 ವರ್ಷಗಳ ಹಿಂದೆ ಈ ತಾಪಮಾನ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ, ನಮಗೆ ಕಾಫಿ ಮಾಡಿದ ಮೇಲೆ ಏನು ಮಾಡ್ತೀರಿ ನೀವು? ಕಾಫಿ ಫಿಲ್ಟರ್ ಅಂತ ಇರುತ್ತಲ್ವ, ಕಾಫಿ ಪುಡಿ ಬೆರೆಸ್ಕೆ ಕುಡಿತೀರಾ? ಇಲ್ಲ, ಫಿಲ್ಟರ್ ಮಾಡ್ತೀರಿ. ಅಂದರೆ ಶುದ್ಧವಾದಂತಹ ಕಾಫಿ ಫಿಲ್ಟರ್ ಬಂದರೆ ಕಾಫಿ ಚೆನ್ನಾಗತ್ತೆ. ಹಾಗೆ ಸೂರ್ಯನಿಂದ ಬರ್ತಕ್ಕಂತಹ ಅತಿ ನೇರಳೆ ಕಿರಣಗಳು ಭೂಮಂಡಲಕ್ಕೆ ತಾಗದೇ ಇರಲಿ, ಭೂಮಂಡಲದಲ್ಲಿರ್ತಕ್ಕಂಥ ಜೀವಿಗಳು ಸುರಕ್ಷಿತವಾಗಿ ಬದುಕಲಿ ಅಂತೇಳಿ ನಿಸರ್ಗ ಒಂದು ಫಿಲ್ಟ್ರನ್ನು ಅಳವಡಿಸಿತ್ತು. ಎಲ್ಲಿಗೆ? ಆಕಾಶದಲ್ಲಿ, ನಮಗೆ ಕಾಣಲ್ಲ. ಅದು ನಾವು ಓಝೋನ್ ಅಂತೇಳಿ ಕರಿತೀವಿ. ಓಝೋನ್ ಎಂಬುದು ಸೂರ್ಯನ ಶಾಖವನ್ನು ಫಿಲ್ಟರ್ ಮಾಡಿ ಬಿಡ್ತಕ್ಕಂಥ ಒಂದು ರಕ್ಷಾ ಕವಚವಾಗಿತ್ತು. ಇವತ್ತು ನಾವು ಮನುಷ್ಯರು ವೈಜ್ಞಾನಿಕವಾಗಿ ತುಂಬ ಮುಂದುವರೆದಿದ್ದೇವೆ. AC, air condition, ನಾವು ಏರ್ ಕಂಡೀಷನ್ ಬಳಸುವುದು ತುಂಬ ಶ್ರೀಮಂತಿಕೆಯ ದರ್ಪದ ವಿಷಯ ಅಂತ ತಿಳಿದಿದ್ದೇವೆ. ಅದರ ಪರಿಣಾಮ ಓಝೋನ್ ರಕ್ಷಾ ಕವಚ ಹಾಳಾಗುತ್ತೆ. ಹೀಗೆ ವೈಜ್ಞಾನಿಕವಾಗಿ ನಾವು ಏನೇನು ವಸ್ತುಗಳನ್ನೆಲ್ಲ ಬಳಸ್ತಾ ಇದ್ದೇವೆ ಅವೆಲ್ಲವೂ ಕೂಡ ಪರಿಸರ ಮಾಲಿನ್ಯದಿಂದಾಗಿ ಓಝೋನ್ ರಕ್ಷಾ ಕವಚವನ್ನು ಹಾಳು ಮಾಡ್ತಾ ಇದೆ. ಹಾಗಾಗಿ ಸೂರ್ಯನ ನೇರ ಕಿರಣಗಳು ಇತ್ತೀಚೆಗೆ ಅತಿ ನೇರಳೆ ಕಿರಣಗಳು ಅಂತ ಕರಿತೀವಿ ಅದನ್ನು. ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಅಲ್ಟ್ರಾ ವೈಲೆಟ್ ರೇಸ್ ಅಂತ ಕರೀತಾರೆ. ಕನ್ನಡದಲ್ಲಿ ಅತಿ ನೇರಳೆ ಕಿರಣಗಳು ನೇರವಾಗಿ ಭೂಮಿ ಮೇಲೆ ಬೀಳ್ತಾ ಇದೆ. ಇದರ ಪರಿಣಾಮ ನಾವು 2003-4ರಲ್ಲಿ ಅನುಭವಿಸಿದ್ದೀವಿ. ಅತಿಯಾದ ತಾಪಮಾನ. ನೀವು ರಜೆಗೆ ಹೋದ್ರಿ, ತುಂಬ ಬಿಸಿಲು, ಮನೆಯಿಂದ ಆಚೆ ಬರಲಾಗದಷ್ಟು ಬಿಸಿಲು. ಬಿಸಿಲಿನ ಪರಿಣಾಮ ಏನಾಗುತ್ತೆ ಅಂತ ಹೇಳಿದರೆ, ನಾವು ಹೇಗೋ ರಕ್ಷಣೆ ಪಡಿತೀವಿ, ಆದರೆ ಕಾಡಿನಲ್ಲಿರ್ತಕ್ಕಂಥ ಜೀವಿಗಳಿಗೆ ನೀರು ಸಿಗೋದಿಲ್ಲ. ನೀರಿನ ಹಾಹಾಕಾರ ಉಂಟಾಗತ್ತೆ. ಈ ವರ್ಷ 2023-24ರಲ್ಲಿ ಸುಮಾರು ಆಸ್ಪತ್ರೆಗಳಲ್ಲಿ ಜನರಿಗೆ ಟ್ರೀಟ್ಮೆಂಟ್ ಕೊಡಲಿಲ್ಲ. ಯಾಕೆ ಅಂತ ಹೇಳಿದರೆ, ಯಾವುದೇ ಅಂತಹ ಕಸಗಳನ್ನು ಉತ್ಪಾದನೆ ಮಾಡ್ತವೆ, ಅದು ಜೈವಿಕವಾದದ್ದು ಏನಾಗುತ್ತೆ, ಭೂಮಿಯಲ್ಲಿ ಕರಗಿ ಹೋಗ್ತದೆ. ಅಜೈವಿಕ ವಸ್ತುಗಳು ಅಂತ ಹೇಳಿದ್ರೆ ಈ ನೋಡಿ ಪ್ಲಾಸ್ಟಿಕ್ ವಸ್ತುಗಳು. ಪ್ಲಾಸ್ಟಿಕ್ ಮೊದಲು ಬಂದಾಗ ಭೂಮಂಡಲಕ್ಕೆ ಇದೊಂದು ವರ ಅಂತ ತಿಳಿದಿದ್ವಿ ನಾವೆಲ್ಲ, ಎಷ್ಟು ಕೆಲಸಗಳನ್ನು ಉಳಿಸ್ತದೆ ಪ್ಲಾಸ್ಟಿಕ್ ಅಂತೇಳಿ. ಆದರೆ ಇವತ್ತು ನಮಗೆ ಅರ್ಥ ಆಗ್ತಾ ಇದೆ, ನೂರಾರು ವರ್ಷಗಳು ಭೂಮಿನಲ್ಲಿ ಅದು ಕರಗೋದಿಲ್ಲ. ಮತ್ತು ನಮ್ಮ ಜೀವಿಗಳು, ನಾವು ಮನುಷ್ಯರು ಕಾಡಿಗೆ ಪ್ರವಾಸ ಹೋಗ್ತೇವೆ, ಅಲ್ಲಿ ನಮ್ಮ ಪ್ಲಾಸ್ಟಿಕ್ ವಸ್ತುಗಳನ್ನು ಬಿಸಾಕ್ತೇವೆ, ಪ್ಲಾಸ್ಟಿಕ್ಕು ಆಹಾರಗಳನ್ನು ಬಿಸಾಕ್ತೇವೆ, ಅದುಗಳನ್ನು ಪ್ರಾಣಿಗಳು ಬಂದು ತಿಂತವೆ. ಆ ಪ್ಲಾಸ್ಟಿಕ್ ಅವರ ಹೊಟ್ಟೆಗೆ ಸೇರುತ್ತೆ. ಹೊಟ್ಟೆಗೆ ಸೇರಿದಾಗ ಕರುಳಿನ ಅವಕ್ಕೆ ಸಮಸ್ಯೆಯಿಂದಾಗಿ ಆ ಜೀವಿಗಳು ಸಾಯ್ತಾ ಇದೆ. ಇವತ್ತಿಗೂ ಕೂಡ ಮೂಡಿಗೆರೆಯಲ್ಲಿ ನೂರಾರು ದನಗಳನ್ನು ನೋಡ್ತೇವೆ. ಅವೆಲ್ಲವೂ ಕೂಡ ಹೊಟ್ಟೆ ಇಷ್ಟು ಗಾತ್ರ ಇರ್ತದೆ, ಕಾಲು ಮಾತ್ರ ಸಣ್ಣ ಇರ್ತದೆ. ಕಾರಣ ಏನಂದರೆ ಹೊಟ್ಟೆ ಒಳಗಡೆ ಕೆಜಿಗಟ್ಟಲೆ ಏನಿರ್ತದೆ, ಪ್ಲಾಸ್ಟಿಕ್ ಇರ್ತದೆ.
ಪ್ಲಾಸ್ಟಿಕ್
ನೀವು ಒಳ್ಳೊಳ್ಳೆ ಸಾಂಬಾರುಗಳನ್ನು ಅದರೊಳಗಡೆ ಕಟ್ಟಿ ಕಸದ ಡಬ್ಬಿಗೆ ಇದಕ್ಕೆ ಹಾಕ್ಬಿಡ್ತೀವಿ. ಆಮೇಲೆ ಯಾವುದೇ ವಸ್ತುಗಳನ್ನು ಕೂಡ ನಾವೇನು ಮಾಡಿಬಿಡ್ತೀವಿ, ದನ ತಿನ್ನುವಂಥ ವಸ್ತುಗಳನ್ನು ತ್ಯಾಜ್ಯನ ಕಸಕ್ಕೆ ಹಾಕ್ಬಿಡ್ತೀವಿ. ಅವು ಏನು ಮಾಡ್ತವೆ, ಅದರದ್ದು ತಿನ್ನೋ ಆಸೆಯಲ್ಲಿ ಪ್ಲಾಸ್ಟಿಕ್ಕನ್ನು ಸೇರಿಸಿ, ಈಗ ನೋಡಿ ಸಾಂಬಾರು ಹಾಕಿರ್ತಕ್ಕಂಥ ಒಂದು ಪ್ಲಾಸ್ಟಿಕ್ ಇದನ್ನು ಕವರನ್ನು ಅದು ತಿಂತ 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 ಅದರೊಳಗಡೆ ಉಪ್ಪು ಹುಳಿ ಖಾರ ಮಸಾಲೆ ಎಲ್ಲ ಸೇರ್ತಾ ಅದಕ್ಕೆ ಚೆನ್ನಾಗಿ ರುಚಿಯಾಗುತ್ತೆ. ನೀವು ದನಗಳನ್ನು ನೋಡಿರ್ತೀರಿ, ನೆಕ್ಕಿ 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 ತಿಂದು ಕೊನೆಗೆ ತುಂಬ ಖುಷಿಯಾದಾಗ ಏನಾಗುತ್ತೆ, ಅದನ್ನು ನುಂಗೇ ಬಿಡುತ್ತೆ. ಹೀಗೆ ಹೊಟ್ಟೆ ಒಳಗಡೆ ಪ್ಲಾಸ್ಟಿಕ್ಕು ಸ್ಟಾಕ್ ಆದಾಗ ಅದು ಜೀವಕ್ಕೆ ಒಂದು 2-3 ವರ್ಷಗಳಲ್ಲಿ ಆ ಜೀವಿ ಸತ್ತೋಗುತ್ತೆ. ಮತ್ತು ನಮ್ಮ ಪ್ರಾಣಿಗಳು ಕೂಡ, ಪ್ರಾಣಿಗಳಲ್ಲಿ ನೀವು ಕೂಡ ಪ್ಲಾಸ್ಟಿಕ್ಕನ್ನು ತಿಂತಾ ಇದ್ದೀರಿ. ಅದು ನಾನು ವರ್ಷ ವರ್ಷ ಹೇಳ್ತೇನೆ, ಈ ವರ್ಷನೂ ಹೇಳ್ತೇನೆ. ಹೆಚ್ಚು ಜನ ತಂದೆ ತಾಯಿಗಳು ಮಕ್ಕಳಿಗೆ ಸುಮ್ಮನೆ ಮಾಡಿ TV ನೋಡ್ತಾ ಇರ್ತಾನೆ, ಫೋನ್ ಇಟ್ಕೊಂಡಿರ್ತಾನೆ, ಫೋನನ್ನು ಅವ್ರು ಇಸ್ಕೋಬೇಕಾಗಿದೆ, ತಗೋ ಮಗು 10 ರೂಪಾಯಿ ಹೋಗಿ ಅಂಗಡಿನಲ್ಲಿ ಏನಾದ್ರು ತಿನ್ಕೊ ಅಂತ. ಅವ ಏನು ತಿಂತಾನೆ, ಬಿಂಗೋ ತಿಂತಾನೆ, ಬಿಸ್ಕೆಟ್ ತಿನ್ನಲ್ಲ, ಬಿಂಗೋ ತಿಂತಾನೆ. ಹೌದಲ್ಲ? ಪರಿಸರ ಸ್ನೇಹಿ ಆಹಾರವನ್ನು ತಿನ್ನುವುದಿಲ್ಲ ಮಕ್ಕಳು ಯಾರು ಇವತ್ತು. ಮೊನ್ನೆ ಯಾರೋ ಒಂದು ಹುಡುಗ ಹಿಡ್ಕೊಂಡು ನಿಂತಿದ್ದ, 20 ರೂಪಾಯಿಗೆ ಹೋಗ್ಬಿಟ್ಟು, ಅಂಕಲ್ ಒಂದು ಬಿಂಗೋ ಕೊಡಿ. ಅಣ್ಣ ತಮ್ಮ ಇಬ್ಬರು, ಅವರಮ್ಮ TV ನೋಡ್ತಾ ಇದ್ದಾರೆ, ಅಪ್ಪ ಫೋನ್ ಉಜ್ಜುತ್ತಾ ಇದ್ದಾನೆ, ಮಕ್ಕಳೆರಡು ಬಿಂಗೋ ಮಂಗ ತಿಂತಾ ಇದ್ದಾರೆ. ಯಾಕೆಂದರೆ ಮಕ್ಕಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಅವ್ರಿಗೆ ಶಕ್ತಿ ಇಲ್ಲ. ಬಿಂಗೋ ಮಂಗ ಕೊಟ್ಬಿಟ್ಟು ಅವು ಒಂದೊಂದನ್ನೇ ರುಚಿ ರುಚಿಯ ರುಚಿ ರುಚಿಯ ತಿಂತಾ ಕೂತಿದ್ವು ಎರಡು ಮಕ್ಕಳು. ಹೀಗೆ ಪರಿಸರವನ್ನು ಮತ್ತು ನಮ್ಮ ತಿಳುವಳಿಕೆ ಕೊರತೆಯಿಂದ ನಾವು ಪರಿಸರವನ್ನು ಹಾಳು ಮಾಡ್ತಿದ್ದೇವೆ. ಹೀಗೆ ಹೇಳಲಿಕ್ಕೆ ಸುಮಾರು ಈಗ ನೀರಿನ ಸಮಸ್ಯೆ ಇರ್ಬೋದು, ಅನೇಕ ಸಮಸ್ಯೆಗಳಿಗೆ ಕೂಡ ನಾವು ನಮ್ಮ ಪರಿಸರದ ಬಗ್ಗೆ ಇರತಕ್ಕಂಥ ಅಜ್ಞಾನ ಕಾರಣವಾಗಿದೆ.
ಇನ್ನೂ ಹೇಳಲಿಕ್ಕೆ ಅನೇಕ ವಿಷಯಗಳಿವೆ. ಗಿಡ ನೆಡುವ ಕಾರ್ಯಕ್ರಮ ಆಗಬೇಕು. ಆದ್ದರಿಂದ ನಾನು ನಿಮಗೆ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಮಕ್ಕಳೇ, ನೀವು ಮುಂದಿನ ಪ್ರಜೆಗಳು. ನಾವು ನಮ್ಮ ಕಾಲ ಮುಗೀತು, ನಮ್ಮ ಜೀವನ ಮುಗೀತು, ಜೀವನದ ಅರ್ಧ ವಯಸ್ಸಿನ ಮುಗಿಸಿದ್ದೇವೆ. ನಾವಿನ್ನು ಕುರ್ಚಿ ಹಿಡ್ಕೊಂಡು ಕನ್ನಡಕ ಹಿಂಗೆ ಹಾಕ್ಕೊಂಡು ಕೋಲಿಡ್ಕೊಳ್ಳೋ ವಯಸ್ಸು. ನೀವು ಮುಂದೆ ಬದುಕೋರಿದ್ದೀರಿ. ಆದ್ದರಿಂದ ಪರಿಸರದ ಬಗ್ಗೆ ನಿಮಗೆ ತುಂಬ ಕಾಳಜಿ ಇರಬೇಕು. ನೀವು ಬದುಕಬೇಕಂದ್ರೆ ಪರಿಸರದ ಬಗ್ಗೆ ಕಾಳಜಿ ಇರಬೇಕು. ಪರಿಸರ ಅಂತ ಹೇಳಿದರೆ ಶುದ್ಧವಾದ ಗಾಳಿ ಎಲ್ಲ ಬರ್ತದೆ, ಶುದ್ಧವಾದ ನೀರು. ನೋಡಿ, ಪೇಪರ್ನಲ್ಲಿ ಓದ್ತೀರಿ, ಅಶುದ್ಧವಾದ ನೀರಿನಿಂದ ಕುಡಿದು ಜನ ಆಸ್ಪತ್ರೆ. ಬಯಲುಸೀಮೆಗಳಲ್ಲಿ ಕುಡಿಲಿಕ್ಕೆ ಒಳ್ಳೆ ನೀರಿಲ್ಲ ಅವರಿಗೆ, ಬಡವರು ಇರ್ತಾರೆ. ಕೆರೆ ಕಟ್ಟೆ ಹಳ್ಳಗಳಲ್ಲಿ ನೀರನ್ನು ಕುಡಿತಾ ಇದ್ರು, ಹಿಂದೆ ಕುಡಿತಾ ಇದ್ರು, ಏನೂ ಆಗ್ತಿರ್ಲಿಲ್ಲ ಅವರಿಗೆ. ರೆಸಿಸ್ಟೆನ್ಸ್ ಪವರ್ ಇತ್ತು, ಶುದ್ಧ ನೀರಾಗಿರ್ತಾ ಇತ್ತು ಕೆರೆ ಕಟ್ಟೆ ಹಳ್ಳಗಳಲ್ಲಿ. ನಿನ್ನೆ ಒಂದು ನ್ಯೂಸಲ್ಲಿ ನೋಡಿದೆ, ಯಾವುದೋ ಒಂದು ತುಮಕೂರು ತಿಪ್ಟೂರಲ್ಲಿ ಒಂದು ಕೆರೆಗೆ ಕಾರ್ಖಾನೆಗಳ ನೀರನ್ನು ಬಿಟ್ಬಿಟ್ಟು ಕೆರೆ ತುಂಬ ಕೆರೆ ಹೋಗಿ ನೊರೆ ತುಂಬಿಕೊಂಡಿತ್ತು. ಯಾರೋ ಹಾಲು ಚೆಲ್ಲಿದ್ದಾರೆ ಅದರೊಳಗಡೆ ಅನ್ನೋ ರೀತಿಯಲ್ಲಿ ಟಿವಿನಲ್ಲಿ ತೋರಿಸಿದ್ರು. ಎಂಥ ಪರಿಸರ! ಆ ಗಿಡ ಅದರೊಳಗಡೆ ನೀರು ಹೋಗಿ ಪಾಪ ಜೀವಿಗಳಿಗೆ ಗೊತ್ತಾಗಲ್ಲ, ಅದರೊಳಗಿನ ನೀರನ್ನು ಕುಡಿದ್ರೆ ಏನಾಗುತ್ತೆ? ಸತ್ತೋಗುತ್ತೆ. ಅದರೊಳಗಿದ್ದ ಜಲಚರಗಳೇನಾಗ್ತವೆ? ಆ ನೀರನ್ನು ಕುಡಿದು ಸತ್ತೋಗ್ತವೆ. ನೀವು ಮೀನುಗಳ ಮಾರಣ ಹೋಮ, ಕಲುಷಿತ ನೀರು, ಹೀಗೆ ಅನೇಕ ವಿಚಾರಗಳನ್ನು ನೋಡ್ತೀವಿ ನಾವು. ಅದರಿಂದ ಶುದ್ಧವಾದ ನೀರನ್ನು ಬಳಸಿ, ಶುದ್ಧವಾದ ನೀರನ್ನು ಕುಡಿಯಿರಿ. ಪರಿಸರಕ್ಕೆ ನಮ್ಮಿಂದ ಒಂದು ಸ್ವಲ್ಪನೂ ಕೂಡ ನಾಶವಾಗುವಂಥ ಕೆಲಸಗಳನ್ನು ಮಾಡಬಾರ್ದು. ಮಕ್ಕಳು ನೀವು ತುಂಬ ತಿಳುವಳಿಕೆ ಇರಬೇಕು, ದೊಡ್ಡವರಿಗೆ ತಿಳುವಳಿಕೆ ಹೇಳಬೇಕು, ಅರ್ಥವಾಯ್ತಾ? ಹಾಂ, ಅದರಿಂದ ಇಷ್ಟು ಹೇಳಿ ನಿಮಗೆ ಪರಿಸರದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ ಅಂತೇಳಿ ನಿಮಗೆ ವಿನಂತಿ ಮಾಡ್ಕೊಂಡು ನಾನು ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ನನಗೆ ಅವಕಾಶ ಕೊಟ್ಟಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ.
ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು.
Thank you, sister.
ಈಗಾಗಲೇ ಅನೇಕ ಮಕ್ಕಳು ಪರಿಸರದ ಬಗ್ಗೆ ಮಾತಾಡಿದ್ದಾರೆ. ಪರಿಸರ ದಿನವನ್ನು ನಾವು ಯಾಕೆ ಆಚರಿಸ್ತೇವೆ, ಯಾರು ಇದನ್ನು ಪ್ರಾರಂಭಿಸಿದ್ರು ಎಲ್ಲದರ ಬಗ್ಗೆ ಹೇಳಿದ್ದಾರೆ. ಮತ್ತೆ ನಮ್ಮ ಶಾಲೆಯ ಶಿಕ್ಷಕರಾದ ಜಗದೀಶ್ MS ಇವರು ಕೂಡ ಸವಿಸ್ತಾರವಾಗಿ ಪರಿಸರ ದಿನವನ್ನು ಹೇಳಿದ್ದಾರೆ. ಆದ್ದರಿಂದ ಹೋದ ವರ್ಷ ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ನಾವು ಪರಿಸರ ದಿನವನ್ನು ಆಚರಿಸ್ತೇವೆ, ಗಿಡಗಳನ್ನು ನೆಡ್ತೇವೆ. ಆ ಗಿಡಗಳು ಈಗ ನಿಮ್ಮನ್ನ ನೋಡಿ ಚೆನ್ನಾಗಿ ಸ್ಮೈಲ್ ಮಾಡ್ತಾ ಇದೆ ಅಲ್ವಾ? ಅದಕ್ಕೆ ಕಷ್ಟಪಟ್ಟವರು ಈಗ 8ನೇ ತರಗತಿಗೆ ಹೋದಂತಹ ವಿದ್ಯಾರ್ಥಿಗಳು, ಅವರು ತುಂಬಾನೇ ನೀರು ಹಾಕಿದ್ದಾರೆ ಪ್ರತಿದಿನ. ಮಳೆ ಇಲ್ಲದಾಗ, ಹೋದ ವರ್ಷ ಮಳೆ ತುಂಬಾನೇ ಕಡಿಮೆ ಇತ್ತು, ಆದ್ರೂ ಕೂಡ ನೀರು ಹಾಕಿ ಅವುಗಳನ್ನ ಬೆಳೆಸಿದ್ದಾರೆ. ಅದರಿಂದ ಈಗ ನಮ್ಮ ಪರಿಸರ ದಿನಾಚರಣೆಯನ್ನು ಆಚರಿಸ್ತೇವೆ. ಅದ್ರ ಬಗ್ಗೆ ನಿಮಗೆ ನಾವು ತಿಳುವಳಿಕೆಯನ್ನು ಕೊಡ್ತೇವೆ. ಆದ್ರೂ ಕೂಡ ಮಕ್ಕಳೇ, ನೀವು ಚಾಕ್ಲೇಟ್ ತಿಂತೀರಿ, ಮತ್ತೆ ಸರ್ ಹೇಳಿದಾಗೆ ಬಿಂಗೋ ಮತ್ತೆ ಇನ್ನೇನೇನೋ. ನಿನ್ನೆ ನಾನು ನೋಡಿದೆ, ಮೇಲ್ಗಡೆ ನಾನು ಬರುವಾಗ ಅಲ್ಲಿ ಒಂದು ಪ್ಯಾಕೆಟ್ ಬಿದ್ದಿತ್ತು, ಪ್ಲಾಸ್ಟಿಕ್ ಪ್ಯಾಕೆಟ್. ಹೇಳ್ತೀವಿ, ಯಾರು ಪ್ಲಾಸ್ಟಿಕ್ ಕವರಲ್ಲಿ ಇರುವಂತ ಸಿಗುವಂತ ವಸ್ತುಗಳನ್ನ ಯಾರು ತಿನ್ನಬಾರ್ದು, ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ್ರೂ ಕೂಡ ನೀವು ಇನ್ನೂ ಕೂಡ ಅದನ್ನ ತಿನ್ನೋದನ್ನ ನಿಲ್ಲಿಸಲಿಲ್ಲ.
ಈ ವರ್ಷ ಎಲ್ಲರೂ ಪ್ರತಿಜ್ಞೆ ತೆಗೆದುಕೊಳ್ಬೇಕು. ಏನಂತ? ಪರಿಸರವನ್ನು ನಾವು ಸಂರಕ್ಷಿಸ್ತೇವೆ, ಯಾವುದೇ ರೀತಿಯ ಪ್ಲಾಸ್ಟಿಕ್ ಅಲ್ಲಿ ಸಿಗುವಂತಹ ಪದಾರ್ಥಗಳನ್ನ ತಿನ್ನುವುದಿಲ್ಲ ಅಂತ. ಮಾಡ್ತೀರಾ? ಮಾಡ್ತೀರಲ್ಲ ಎಲ್ಲರೂ? ಆದ್ರಿಂದ ಎಲ್ಲರೂ ಎದ್ದು ನಿಂತ್ಕೊಳ್ಳಿ, ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ಕೈ ಚಾಚಿ ಎಲ್ಲರೂ, ಎಲ್ಲರೂ ಕೈ ಚಾಚಿ. ವಿದ್ಯಾರ್ಥಿಯಾದ ನಾನು
ವಿದ್ಯಾರ್ಥಿಯಾದ ನಾನು ಇಂದಿನಿಂದ ನಮ್ಮ ಪರಿಸರ ಸಂರಕ್ಷಣೆಗೆ ನನ್ನ ಕೈಯಲ್ಲಾದ ಪ್ರಯತ್ನವನ್ನು ಮಾಡುತ್ತೇನೆ.
ಇಂದಿನಿಂದ ನಮ್ಮ ಪರಿಸರ ಸಂರಕ್ಷಣೆಗೆ ನನ್ನ ಕೈಯಲ್ಲಾದ ಪ್ರಯತ್ನವನ್ನ ಮಾಡುತ್ತೇನೆ. ಯಾವುದೇ ಗಿಡವನ್ನು ನಾಶ ಮಾಡದೆ ಗಿಡವನ್ನ ನೆಟ್ಟು ಬೆಳೆಸುತ್ತೇನೆ.
ಯಾವುದೇ ಗಿಡವನ್ನು ನಾಶ ಮಾಡದೆ ಗಿಡವನ್ನು ನೆಟ್ಟು ಬೆಳೆಸುತ್ತೇನೆ.
ಇದ್ದಂತಹ ಗಿಡಕ್ಕೆ ನೀರು ಗೊಬ್ಬರವನ್ನ ಹಾಕಿ ಸಂರಕ್ಷಿಸುತ್ತೇನೆ.
ಇದ್ದಂತಹ ಗಿಡಕ್ಕೆ ನೀರು ಗೊಬ್ಬರವನ್ನು ಹಾಕಿ ಸಂರಕ್ಷಿಸುತ್ತೇನೆ.
ಪ್ಲಾಸ್ಟಿಕ್ ಕವರುಗಳನ್ನು ಹಾಗೂ ಪ್ಲಾಸ್ಟಿಕ್ನಲ್ಲಿರುವಂತಹ
ಪ್ಲಾಸ್ಟಿಕ್ ಕವರುಗಳನ್ನು ಹಾಗೂ ಪ್ಲಾಸ್ಟಿಕ್ನಲ್ಲಿರುವಂತಹ ಪದಾರ್ಥಗಳನ್ನು ನಾನು ಬಳಸುವುದಿಲ್ಲ ಹಾಗೂ ಪರಿಸರಕ್ಕೆ ಹಾನಿ ಉಂಟಾಗುವ ಯಾವುದೇ ಕೆಲಸವನ್ನು ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡುತ್ತೇನೆ.
ಪದಾರ್ಥಗಳನ್ನು ನಾನು ಬಳಸುವುದಿಲ್ಲ ಹಾಗೂ ಪರಿಸರಕ್ಕೆ ಹಾನಿ ಉಂಟಾಗುವ ಯಾವುದೇ ಕೆಲಸವನ್ನು ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡುತ್ತೇನೆ. ಕೈ ಕೆಳಗಾಕಿ. ಅರ್ಥ ಆಯ್ತಲ್ಲ? ಇವತ್ತು ನೀವು.
ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ತುಂಬಾ ಚೆನ್ನಾಗಿ ವಿಚಾರಗಳನ್ನ ಹೇಳಿದ್ದೀರಿ.
ಹಿಂಗೆ ಹೋಗಿ, ನೀನೊಬ್ಳೋಗಿ, ನೀನು ಸರ್. ಇವಳೊಬ್ಳು ಕರ್ಸ್ಕೊಳ್ಳಿ, ಇವಳೊಬ್ಳು ಕೂರಿಸ್ಕೊಳ್ಳಿ, ಇವಳೊಬ್ಳು.
ಓ, ನೀನು ಅದ್ಭುತ ಅಲ್ಲಪ್ಪ.
ತಡಿ ತಡಿ. ಏ ಕೊಡ ಇದು. ಇಲ್ಲಿ ಸರ್, ಇಲ್ಲಿ ಸರ್. ಏ ಕಡೆ ತಿರುಗಿ.
ಫೋಟೋ ಹೊಡಿ.
ಏಯ್, ಆ ಕಡೆ ಕೂತ್ಕೊಳ್ಳಿ, ಆ ಕಡೆ ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ಅವ್ರು ಬರ್ತಡೆ, ಅವ್ರೊಬ್ಲೇ ಹಾಕಿ. ಇರ್ಲಿ ಇರ್ಲಿ, ಬರುತ್ತೆ ಬರುತ್ತೆ ಬರುತ್ತೆ. ಏನ್ ಕಾರ್ಡ್ಗಳು?
ಹಾಕಿ ಸರ್.
ಏ ಹೋಗ ಹಿಂದೆ ಗುಂಡಣ್ಣ. ಮಣ್ಣು ಹಾಕಿ ಸರ್, ಸಾಕು.
ನಮ್ದು 6 75 ಮಕ್ಕಳು ಬರ್ತಾವೆ ಟೋಟಲ್ ಎಪಿಯಿಂದ.
ಫೋಟೋ ಹೊಡೆಯವ ಆಯ್ತಾ?
ಅಡ್ಡ ಬರಬೇಡ ಅಂದ್ರೆ ಅಡ್ಡ ಬರ್ತಾವೆ.
ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ. ವಿಶ್ವ ಪರಿಸರ ದಿನವನ್ನು ವಿಶ್ವಾದ್ಯಂತ ಪರಿಸರದ ಬಗ್ಗೆ ಜಾಗೃತಿ ಮತ್ತು ನಮ್ಮ ಪರಿಸರದ ರಕ್ಷಣೆಗೆ ಉತ್ತೇಜಿಸಿದ್ದಾರೆ. ಈ ದಿನವನ್ನು ಆಚರಿಸಲಾಗುತ್ತದೆ. ಜೀವನಗಳ ಪೋಷಣೆಯಲ್ಲಿ ಪರಿಸರ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪರಿಸರದ ಸಮೃದ್ಧಿ, ಆರೋಗ್ಯಕರ ಜೀವನ ಮತ್ತು ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯ ಜೀವನದ ಅಸ್ತಿತ್ವಕ್ಕೆ ಕಾರಣವಾಗಿದೆ. ಹೀಗಾಗಿ ಪ್ರತಿಯೊಬ್ಬರಲ್ಲೂ ಪರಿಸರದ ಬಗ್ಗೆ ಕಾಳಜಿ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಜೂನ್ 5ರಂದು ವಿಶ್ವ ಪರಿಸರ ದಿನವನ್ನು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾನವನು ಆಧುನಿಕ ಬದುಕಿನ ಗೀಳಿಗೆ ಬಿದ್ದು ಪರಿಸರವನ್ನು ನಾಶ ಮಾಡುತ್ತಿದ್ದಾನೆ. ಈಗ ಮಾನವನ ಈ ದುರಾಸೆಯಿಂದ ಗಾಳಿ, ನೀರು, ಮಣ್ಣು ಮುಂತಾದ ಪರಿಸರದ ಪ್ರತಿಯೊಂದು ಅಂಶವೂ ಕಲುಷಿತಗೊಂಡಿದೆ. ಮನುಷ್ಯ ತನ್ನ ಅಭಿವೃದ್ಧಿಗಾಗಿ ತನಗೆ ಅರಿವಿಲ್ಲದಂತೆ ಪರಿಸರವನ್ನು ಹಾಳು ಮಾಡುತ್ತಿದ್ದಾನೆ.
ಇವತ್ತು ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನು ಆಚರಿಸುತ್ತೇವೆ. ವಿಶ್ವ ಪರಿಸರ ದಿನವು ಪ್ರತಿ ವರ್ಷ ಜೂನ್ 5ರಂದು ಆಚರಿಸಲಾಗುತ್ತದೆ. ಮೊದಲ ವಿಶ್ವ ಪರಿಸರ ದಿನಾಚರಣೆಯನ್ನು 1974ರಲ್ಲಿ ಆಚರಿಸಲಾಯಿತು. ಪರಿಸರ ಸಂರಕ್ಷಣೆ ಮಾಡಲು ನಮಗೆ ನೆನಪಿಸುವ ದಿನವಾಗಿದೆ. ನಾವು ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸಬೇಕು. ಈ ದಿನ ಪರಿಸರ ನಾಶದ ಬಗ್ಗೆ ಗಮನ ಹರಿಸುವ ಮತ್ತು ಅದನ್ನು ರಕ್ಷಿಸುವ ಹಾಗೂ ಸಂರಕ್ಷಿಸುವ ಕಡೆ ಜಾಗೃತಿ ಮೂಡಿಸುತ್ತದೆ. ಇದು ಪರಿಸರ ನಾಶದ ಬಗ್ಗೆ ಕಳವಳವನ್ನು ಉಂಟು ಮಾಡಿ ಪರಿಸರ ಕಾಪಾಡಿಕೊಳ್ಳುವ ಕ್ರಮಗಳ ಬಗ್ಗೆ ತಿಳಿಸುವ ದಿನವಾಗಿದೆ. ಅರಣ್ಯ ನಾಶ ಮತ್ತು ಜಲಜೀವನ ಕಡಿತ, ಅಧಿಕ ಜನಸಂಖ್ಯೆ, ಜಾಗತಿಕ ತಾಪಮಾನ ಏರಿಕೆ ಮುಂತಾದ ಪರಿಸರ ನಾಶವನ್ನು ಜಗತ್ತು ಎದುರಿಸುತ್ತಿದೆ. ನಾವು ಮರಗಳು ಮತ್ತು ಸಸ್ಯಗಳನ್ನು ಸಂರಕ್ಷಿಸುವ ಮತ್ತು ನೆಡುವ ಕಾರ್ಯ ಎಲ್ಲರ ಹೊಣೆ. ವಿಶ್ವ ಪರಿಸರ ದಿನದಂದು ಸರಕಾರಗಳು ಪರಿಸರ ಉಳಿಸಲು ಕಠಿಣ ಕಾನೂನುಗಳನ್ನು ತರಬೇಕು. 1972ರಿಂದ ಜೂನ್.